ಆಕಿ ಗಂಧಮಕ ಜಾಡಿತ್ತತ್ರಿ.
ಹಾ ಹಾ ಹಾ.
ಅವ ಹಣ್ಣು ತಿಂದಳತ್ರಕಿ.
ಹಣ್ಣು ತಿಂದಲತ್ತ ಸೋರ್ಲಾಕ ಐತತ್ತ.
ಏ ಏನು ಮಾತಾಡ್ತೀಯೋ, ಬಾಯಿ ಐತಿ ಏನು ಭಾಟಾ ಕಂಪನಿ ಐತಿಯೋ ನಿಮ್ಮದ?
ಯಾಕ?
ಅಲ್ಲಿ ಆಕಿ ಮುಡ್ಚಟ್ ಚಾಲು ಆತು, ಆಕಿ ಹಣ್ಣು ತಿಂದಾಳು, ಆಕಿ ಮುಡ್ಚಟ್ ಚಾಲು ಆಗೈತಿ ಒಪ್ಪುಗೋಣು.
ಹಾ.
ಇದು ಪ್ರಥಮದೊಳಗೆ ಹೆಣ್ಮಕ್ಳಿಗೆ ಇತ್ತ ನಮ್ಮ ಮುಡ್ಚಟ್. ಸಿದ್ರಾಂಬೈರಿ ಗುರುವಿನ ಉಪದೇಶ ಬಾಳೆಗೆರೆ ಕಲಿಗೆ ಬಂಗಾರ, ಬಾಳೆಗೆರೆ ಕಲೆಗೆ ಬಂಗಾರ ಕಳಸ.
ಕಲೆಗೆ ಬಯರ ಕಳಸ, ಕಲೆಗೆ ಬಯರ ಕಳಸ.
ಏ ಕಂದ ಅಪ್ಪನ ಹಿಂಗ ಹೇಳತಾನ ಅಡಿಯ ನುಡಿಗೆ ಪ್ರಾಸ.
ಹರಿಯ ಹರಿಯ ಪ್ರಾಸ ಹಾಗೆ ಹಾಗೆ ಹಾಗೆ.
ಏ ಕಂದ ಅಪ್ಪಣ ಹಿಂಗ ಹೇಳತಾನ.
ಏ ಹರಿಯ ಹರಿಯ ಪ್ರಾಸ ಹಾಗೆ ಹಾಗೆ ಹಾಗೆ.
ಪರಮಾತ್ಮಗ ಕೈಯ ಕಾಲ ಇಲ್ಲತಿಪ್ಪ.
ಹಾ.
ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ರೂಪಿಲ್ಲ, ಕಣ್ಣಿಗೆ ಕಾಣಿಸಂಗಿಲ್ಲ, ಕೈಯಾಗ ಹಿಡ್ಲಕ್ಕ ಹೋದ್ರೆ ಸಿಗಂಗಿಲ್ಲ. ಪರಮಾತ್ಮಗ ಕೈಯ ಕಾಲ ಇಲ್ಲ ಅಂತೀವ ಹೇಳ್ತಾನ.
ಹೇಳ್ತಾನ.
ನಮ್ಮ ಬಾಳಿಗಿರಿ ಅಪ್ಪಣ ಹೊಸ್ತಾದ್ರು ಒಂದು ಪದ್ಯ ಕೇಳ್ತಾರ್ರಿ.
ಏನಂತ ಕೇಳ್ತಾರು?
ಸರ್ವ ಸಂಪತ್ತು ಗುಣದ ದೇವರಿಗೆ ಕರ್ಮೇನ ಕಾರಣ ಉತ್ಪನ್ನ ಆತು.
ಹೌದ್.
ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ ಕಾರಣ?
ಏನಕ್ಕ? ಹಾ.
ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನ.
ಹಾ.
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇನ?
ಹಾ.
ಗಜಾಸುರ ದೈತ್ಯನ ಮರಣ, ಮಾದೇವ್ ಯಾಕ ತಗೊಂಡ ಪ್ರಾಣ?
ಪ್ರಾಣ.
ಪರರ ಹತ್ಯೆ ಮಾಡುದಾತಗ ಪಾಪ ಅಲ್ಲೇನ?
ಹಾ.
ನಿನ್ನ ಲೋಕನಾಥ ಮಾಡುವಂತ
ಕ್ರೀತಿ ರೀತಿ ಹೌದೇನಾ?
ರೀತಿ ಹೌದೇನ?
ಹಾ.
ಪರಮಾತ್ಮಗ ಕೈಯ ಕಾಲ ಇಲ್ಲ ಅಂತ ಹೇಳಿದಿ.
ಹಾ.
ಪರಮಾತ್ಮಗ ಕೈಯ ಕಾಲ ಇಲ್ಲ ಅಂತ ಹೇಳವನು ನೀನ.
ನೀನ.
ಮಂಗಳಮೂರ್ತಿಗೆ ತ್ರಿಶೂಲಕ್ಕಾಜ್ಞೆ ಮಾಡಿದ ಮಂಗಳಮೂರ್ತಿನ ಹೊಡೆದಾನಂತ ಹೇಳವನು ನೀನ.
ಹಾ. ಆಕೆ ಸ್ವಾಮಾನ ಮಾಡಿದ್ದಿಲ್ಲತ್ತ.
ನಿನ್ನ ಸಾಮಾನು ಮಾರಿದ ಇದ್ರಾಗ ಶಾನೆ ಅಯ್ಯೋ ಪುರಾಣ ಪಂಡಿತ ಅಲ್ಲಿಪ್ಪ ಅವ.
ಪಾರ್ವತಿ ಎಲ್ಲ ಮಾಡಿದ ಕರೆ.
ಏ ಪಾರ್ವತಿ ಹೆಂಗ ತಯಾರು ಮಾಡ್ತಾಳೋ?
ಹಾ.
ಆಲ್ರೆಡಿ ಪಾರ್ವತಿ ಪರಮಾತ್ಮನ ಲಗ್ನದಾಗ ಗಣಪತಿ ಅದಾನ.
ಹಾ.
ಪಾರ್ವತಿ ತಯಾರು ಮಾಡಿಲ್ಲ.
ಹಾ.
ನೀ ಇಟ್ರ ಮ್ಯಾಗ ಗೊತ್ತಾತತಿ ಎಟ್ಟು ಶಾನೆ ಅದಿ, ಎಟ್ಟು ಪುರಾಣ ಓದ್ಕೊಂಡದಿ ಅನ್ನೋದು.
ಹೌದೌದು.
ಪಾರ್ವತಿ ಯಾವಾಗ?
ಯಾವಾಗ?
ಪರ್ವತರಾಜ ಮತ್ತು ಮೇನಕೆ ಹೊಟ್ಟಿಲೆ ಜನ್ಮ ತಾಳಿ ಈ ಕಡೆ ಬಂದ ಪಾರ್ವತಿ.
ಪಾರ್ವತಿ.
ಪ್ರಥಮದೊಳಗ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ.
ದ್ರಾಕ್ಷಾಯಣಿ.
ತನ್ನ ಶರೀರ ಒಳಗೆ ನಮ್ಮ ಅವಾಗ ಇದ್ದಿದೆ ಇಲ್ಲ ಗಣಪತಿ.
ಹಾ.
ದ್ರಾಕ್ಷಾಯಣಿ ಕಾಲದ ಗಣಪತಿನ ಇಲ್ಲ.
ಇಲ್ಲ.
ಪಾರ್ವತಿ ಪರಮಾತ್ಮನ ಲಗ್ನದಾಗ ಬಂದ ಗಣಪತಿ ಕೂತಾನ.
ಹೌದೌದು.
ಬಹುಶಃ ಏಳುಗಣ್ಣದ ಹೋಗ್ತಾವ ಗಣೇಶ ಚರಿತ್ರೆ ಓದಿದೆ ಇಲ್ಲ?
ನೋಡ್ಯಾನ ನೋಡ್ಯಾನ.
ಬಂದ ನಾವು ಸ್ಟೇಜ್ಗೆ ನಿಂದ್ರಬೇಕಾದ್ರೆ ರಾಮಾಯಣಿ ಮಹಾಭಾರತ, ರಾಮಾಯಣಿ ಒಳಗೆ ಭಾಳ ಅದಾವ್ರಿ ಮತ್ತೆ.
ಹಾ ಹಾ.
ಯಾವ್ಯಾವ? ಆನಂದ ರಾಮಾಯಣಿ, ಜೈನ ರಾಮಾಯಣಿ, ಸಂಪೂರ್ಣ ರಾಮಾಯಣಿ, ವಾಲ್ಮೀಕಿ ರಾಮಾಯಣಿ, ತುಳಸಿ ರಾಮಾಯಣಿ.
ಹೌದೌದು.
ನಿನಗೆ ಯಾವ್ದು ಬೇಕಾಗ್ಯದ ಅದನ್ನ ಅಭ್ಯಾಸ ಮಾಡ್ತಮ್ಮ.
ಹೌದು.
ಸುಮ್ಮ ಬಂದ್ ಕಿಸಿಂದ ನಮ್ಮ ಅಪ್ಪ ದೊಡ್ಡವ ಅಂದ್ರೆ ನಂದು ಕಬಲಿಲ್ಲ. ಮತ್ತ ಒಂದು ಮಾತು ಹೇಳಕತ್ತೇರಿ.
ಏನ್ ಹೇಳ್ತಾರು?
ಪರಮಾತ್ಮಗ ಕೈ ಇಲ್ಲ ಕಾಲಿಲ್ಲ ಅಂತ ಹೇಳಿ.
ಹಾ.
ಪರಮಾತ್ಮಗ ಕೈಯ ಕಾಲ ಇಲ್ಲದವ ಮಂಗಳಮೂರ್ತಿ ರುಂಡ ಹೆಂಗ ಹೊಡೆದ?
ಹಂಗ ಹೊಡಿತಾನ ಅವ ಕೈಲ್.
ಏನ ಕೈಲೇ ಹೊಡೆದೋ ಏನ ಅಂತರ ನಿಂತು ಹೊಡೆದವ?
ಕೈ ಇಲ್ದ ಹೆಂಗ್ ಹೊಡಿತಾನ?
ಕೈ ಇಲ್ಲದ ಕೂಸಿನ ಮರ್ದನ ಮಾಡ್ಲಕ್ ಆಗ್ತತ್ ಹೆಂಗೆ?
ಹಾ.
ಗಜಾಸೂರ್ನ ಮತ್ತ ಆನಿ ರುಂಡ ತಂದ ಹಚ್ಚಿದ ಬಳಕ ಯಾವ ಕೈಲೇ ಜೋಡಿಸಿದ್ ನಿನ್ನ ಪರಮಾತ್ಮ? ಕೈಯ ಕಾಲ ಇಲ್ಲದವ.
ಹಂಗಿಲ್ಲ ಅದು.
ಪರಮಾತ್ಮ ಯಾರ ಅಂತ ಕೇಳಂಟ್ಲೆ ಒಂದು ಮಾತು ಹೇಳೇನ್ರಿ, ಪಕ್ಕ ಸಿಗ ಬಿದ್ದ ನಾವು ಪೇಚಿಗೆ ಬಂದ.
ಹಾ.
ಪರರ ಆತ್ಮನೇ ಪರಮಾತ್ಮ.
ಹೌದು.
ಮಾತಿನ ವಿಚಾರ ಮಾಡ್ರಿ. ಇಲ್ಲಿ ದೈವದವ್ರು ಶಾನೆ ಅದಿರಿ, ಡೊಳ್ಳಿನ ಪದ ಕಲಾವಿದ್ರದಿರಿ, ಭಜನಾದವ್ರು ಓದಿರಿ.
ಹಾ. ಹಾ.
ಯಾಕಂದ್ರ ಪರರ ಆತ್ಮನೇ ಪರಮಾತ್ಮ ಅಂತ ಹೇಳಿದಿ.
ಅಂತ ಹೇಳ್ಯಾನ. ಹೇ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನಂತ ನಾ ಕೇಳಿದಾಗ ಪರರ ಆತ್ಮಕ್ಕನ ಪರಮಾತ್ಮ ಅಂದಾರತ್ ಹೇಳ್ದಿ.
ಹಾ. ಹಾ.
ಪರ ಅಂದ್ರ ಏನ, ಆತ್ಮ ಅಂದ್ರ ಏನ?
ಹಾ.
ಪರ ಅಂದ್ರ ಮತ್ತೊಬ್ರದ, ಆತ್ಮ ಅಂದ್ರ ಜೀವಾತ್ಮ, ಪರ ಅಂದ್ರ ಮತ್ತೊಬ್ರದಾತು.
ಮತ್ತೊಬ್ರ. ಮತ್ತೊಬ್ರದಾತ.
ಪರರ ಆತ್ಮನ ಆತು.
ಹಾ.
ಮನ್ನಿಂದ ಏನೈತಿ ಇದ್ರಾಗ ಪಾಲ?
ಸ್ವಂತ ಯಾವಾಗ ಆಗುದಿದ?
ಸ್ವಂತ ಯಾವಾಗ ಆಗುದ? ಪರ ಆತ್ಮ ಮತ್ತೊಬ್ರದ ಆತ, ಸ್ವಂತ ಯಾವಾಗ ಆಗುದ?
ಹಾ ಹಾ. ಸೋಮ ಜಗದ್ ಬೇರೆ ಐತಿ ಅದ.
ಅವಂಗ ಹೆಂಗಾಗೈತಿ ಗೊತ್ತೇನ್ರಿ?
ಹಾ.
ನಿಮ್ಮ ನೆಗ್ಗ ತೆಗಿತೀವ್ರಿ, ಮತ್ತ ಅದ್ ಯಾವ್ದು ಹೆಣ್ಣು ಇತ್ತತ್ರಿ, ಅದು ಗಂಧಮಕ ಜಾಡ್ತಿತ್ತತ್ರಿ, ಅಲ್ಲಿ ಮುಡ್ಚೆಟ್ ಚಾಲು ಆತತ್ರಿ.
ಹಾ. ಹಾ, ಮುಡ್ಚಟ್ ಕಡೆ ಹೋಗ್ಯಾನೇನ ಸಣ್ಣ.
ಸರ್ವ ಸಂಪತ್ ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ
ಆಯ್ತು.
ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ ಕಾರಣ?
ಯೋಗ ಏನ ಕಾರಣ
ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನ.
ಯೋಗ ಸಾಧನ
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅವಂಗ ಪಾಪ ಅಲ್ಲೇನ.
ದೋಷ ಲೇನ ಹೋಗ ಪಾಪ ಲೇನ.
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ?
ಮದೇವ್ಯಾಕದವನ ಪ್ರಾಣ
ಏ ಪರರ ಹತ್ಯೆ ಮಾಡುದ ಆತಗ ಪಾಪ ಅಲ್ಲೇ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ಪಾಪ ಲೇನ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ? ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಹೌದೇ, ಅವನ ಜಾತಿ ಹೌದೇನ?
ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ? ಹಾಗೆ ಆಗ ಹಾಗೆ ಆಗ ಹಾಗೆ.
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಹೇಳ್ತಿ. ಏ ಸವಿ ಹತ್ಯೆ ತಿಂದಂಗಲ್ಲೋ ಬಾಳಿ ಹಣ್ಣ, ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತಿ ನಿಮ್ಮ ಸಂಬನ.
ಗಲ ಬಾಳೆಯನ ನಿಮ್ಮ ಶಂಬನ
ಸಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರ ಆತುರ ಹೆಸರ ಏನೇನ?
ಹೆಸರೇನೇನ ಅವನ ಹೆಸರೇನೇನ?
ಏ ಬಾಳ ದಿನಕ್ಕ ಬಿದ್ದದೆ ಗಂಟ ಗೊಳ್ಳ ಹೇಳಿ ಹೋಗಬೇಡ.
ಹೇಳಿ ಹೊಂಟ.
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಇದರ ಜವಾಬ್ ಹೇಳೋ ಸಭಾದಾಗ ಯಾಕ?
ಹೇಳ ಉತ್ಪನ್ನ. ಸಮಾದಾಗ ಯಾಕ ಹನುಮಾನ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನು ಕೇಳ್ತಾರ ನೋಡ್ರಿ.
ಹಾ.
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಹೇಳ್ತಿ, ಸವಿ ಹತ್ತಿ ತಿಂದಂಗಲ್ಲೋ ಬಾಳಿಯ ಹಣ್ಣ.
ಹಾ. ಬಾಳೆಹಣ್ಣ.
ಈಗ ನನಗೊಂದು ಮಾತು ಕೇಳಿದೆ, ಅದರದ ಉಲಟು ನಿನಗೆ ಕೇಳತ್ತನ್ನ.
ಏನಂತ?
ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಕಂಡ ಅದ್ವೈತ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ.
ಹಾ.
ಪರಮಾತ್ಮಗ ಕೈಯ ಕಾಲ ಇಲ್ಲ ಅಂತ ನೀ ಹೇಳ್ತಿ.
ಹೇಳ್ತಾನ.
ಬಾಳಗಿರಿ ಅಪ್ಪಣ ವಸ್ತಾದ್ರ ಒಂದು ಮಾತು ಕೇಳ್ಯಾರ ನಿನಗ.
ಏನಂತ?
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಹೇಳ್ತಿ, ಸವಿ ಹತ್ತಿ ತಿಂದಂಗಲ್ಲೋ ಬಾಳಿ ಹಣ್ಣ, ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತಿ ನಿನ್ನ ಸಾಂಬನ್ನ.
ಹಾ. ಹಾ. ಹಾ.
ಸಾಂಬಗ 5 ಮುಖ ಅದಾವ.
ಹೌದು.
ಆ ಮುಖದ ಹೆಸರು ಏನಂತ ಕೇಳ್ತಾರ ಕವಿಗಳ.
ಹೌದು.
ಈಗ ಕೈಯ ಕಾಲ ಇಲ್ಲತ್ ವಾದ ಮಾಡಿದಿ, ಮುಂದಿನ ಸಂದಿಗೆ ಬಂದವಿ ಕೈಯ ಕಾಲ ಇಲ್ರಿ ಅತ್ ಇದನ್ನ ಸಿದ್ಧಾಂತ ಮಾಡ್ಕೋತ ಹೋಗ್ಬೇಕು ಹೊತ್ತು ಹೊಂಡೋ ತನಕ.
ಹಾ. ಹಾ, ಮುಖ ಇಲ್ಲ ಏನಿಲ್ಲ ಇದನ್ನ ಹೇಳೋದು.
ಹಾ, ಅದ್ಯಾಕಾದಿತ್ತ ಪರಮಾತ್ಮಗ 5 ಮುಖ ಅದಾವ ಅಂದಿ, ಲತ್ತಿ ತಿಂದೆ
ಹಾ. ಮತ್ತೆ ಇಲ್ಲೇ ಬರುದು ಅದು.
ಇಲ್ಲೇ ಬರ್ಬೇಕು, ಬಿಡ್ಲಾಕ ಮೇಳ ಇಲ್ಲ.
ಹಾ. ಇಲ್ಲ.
ಯಾಕಂದ್ರ ಅವಂಗ 5 ಮುಖ ಅದಾವ ಅಂತ ಹೇಳಿ ಸ್ವತಃ ಹೇಳ್ತಾವ ಶಿವಪುರಾಣದೊಳಗ.
ಹಾ.
ಯಾಕಂದ್ರ 5 ಮುಖ ಅದಾವತ್ತ ಶಿವಪುರಾಣ ಲೇಖಿ ಹೇಳ್ತೈತಿ.
ಹಾ. ಹೇಳ್ತೈತಿ.
ನೀ ಹೇಳ್ತಿ ಪರಮಾತ್ಮಗ ಕೈಯ ಕಾಲ ಕಣ್ಣ ಮೂಗ ಇಲ್ಲ ಅಂತ ಹೇಳ್ತಿ.
ಹೇಳ್ತಾನ.
ಮಯ್ಯನ ನಿಂದ ಸುಳ್ಳು, ಕವಿ ಮಾಡಿರುವಂತ ಕವಿದ ಸುಳ್ಳು, ಏನ ನಿನಗ ಪುರಾಣ ಸುಳ್ಳು.
ಪುರಾಣ ಸುಳ್ಳು. ಹಾ.
ಬಂದ ಮುಂದಿನ ಸಂದಿಗೆ ಅದಕ್ಕೆ ಕೇಳ್ತಾರ ಪರಮಾತ್ಮಗ 5 ಮುಖ ಅದಾವ, 5 ಮುಖದಿಂದ ಏನೇನು ಹುಟ್ಟ್ಯಾವತ್ ಕೇಳ್ತಾರ
ಹಾ. ಯಾವ್ಯಾವ ಮುಖದಿಂದ ಏನೇನು ತಯಾರಾಗ್ಯಾವ.
ನೋಡು. ಮತ್ತ ಅದ್ಯಾಕಾದಿತ್ರಿ ಮುಖ ಇದ್ದುರಿ ಮುಖದಿಂದ ಹಿಂಗೆ ಹುಟ್ಟೈತಿ ಅಂದಿ ಸುರೇಶ್ ಮಾಸ್ತರ್ ನೀ ಎಟ್ಟು ಹಾಡಿಕೆ ಮಾಡ್ಲತ್ತಿದಿ ಅಟ್ಟು ಎಲ್ಲ ಸುಳ್ಳು ಆಗ್ತೈತಿ ನೋಡು. ಮತ್ತೆ ಒಂದೇನು ಕೈ ಕಾಲಿಲ್ಲ ಅಂತ ಹೇಳಿದಿ ಪರಮಾತ್ಮಗ, ಅದನ್ನ ಹಿಡ್ಕೊಂಡ ಬಾ, ಇರ್ಲಿಕ್ಕ ಮುಖ ಅದಾವತ್ ಹಿಡ್ಕೊಂಡ ಬಾ
ಹಾ ಹಾ. ಹಾ. ನೋಡಲ್ಲ ಹೆಂಗೆ ಹೆಂಗೆ ಹೇಳ್ತಾನ ನಡೀತಾಳ ಆಕಿ.
ನೋಡ್ರಿ. ಮೊದಲ ಆದಿ ನಾರಾಯಣಗ ಆಲದ ಎಲೆ ಆಧಾರೇ, ಏ ಆಧಾರಿಲ್ಲದ ಯಾವ ದೇವ್ರ ಅಂತ್ರ ನೆಂತಾನ.
ದೇವರ ಅಂದ್ರ ನಿಂತಾನ.
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ.
ಗುರು ಅಲ್ಲೇನ.
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ್ರೆ ಒಂದ್ ಓಡಿ ಹೋದ ಒಂದೇನ.
ವಾದ ಒಂದೇನ ಓಡಿ ವಾದ ಒಂದೇನ.
ಏ 16,000 ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ,
ಮನಸ ಮಾರೆ ನಾರಮೋನೆ.
ಏ ಜಾರ ಕರ್ಮಕ ಗುರಿಯಾಗೋದ ಏನ?
ಏನ ಕಾರಣ?
ಹೆಣ್ಣಿನ ಶ್ರಾಪದಿಂದ ನಾರದ ಹಾಡೋದು ಸಾಟೆ.
ಸಾಟಿ ಮಕನ ಹಾಗೆ ಆಗ ಹಾಗೆ ಆಗ
ಹೆಣ್ಣಿನ ಶ್ರಾಪದಿಂದ ನಾರದ ಹಾಡದೋ ಸಾಟಿ.
ಮಕ್ಕಳ
ನನ್ನ ತಾಯಿ ಮಗ ದಾನ ಕೇಳೋ ಗಣ
ಗಣಪತಿ ಕೇಳ ಗಣಪತಿ.
ಅವಂಗ ತಂದೆ ಯಾವ ಪತಿ.
ಅಧಿಪತಿ
ಎಂತ ತಾಯಿ ಹಡ್ದಾಳ ಪತಿ ವರ್ತಿ.
ಪತಿವರತೆ ಪತಿವರತೆ.
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗ ಜ್ಯೋತಿ.
ಹೊಲದಗ ಜ್ಯೋತಿ ಹಾಗೆ ಹಾಗೆ ಹಾಗೆ.
ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬ್ಯಾಡ. ಏ ಸೈಲ ಬಿದ್ದ ಓಡಿ ಬಂದಿ ಸವಿ ಹತ್ತಾನ.
ಸೈ ಹತನ.
ನಿನ್ನ ತುಳದ ಬಿಟ್ಟೆನ ಉಳದ ಹೋಗೋ ಯಾಕ ಅನಮಾನ.
ಯಾಕ ಅನುಮಾನ?
ಮಂದಿನ ಮಳ್ಳ ಮಾಡೋ ಬೋಧ ನಿನಗ ಯಾವ ಹಿಂಗ ಯಾವ ಕಲಸ್ಯಾನ.
ಯಾವ ಕೊಟ್ಟನ ಹಿಂಗ ಯಾವ ಕಲಶಾನ?
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ.
ಮನೆಯಾಗ ಪ್ರಾಣ
ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಹೌದೇ ಅವನ ಜಾತಿ.
ಪಾಪಾಲೇನ ನಿನ್ನ ಲೋಕ ಮಾಡ ರೀತಿ ಹೌದೇನ ನಿನ್ನ ಜಾತಿ ಹೌದೇನ? ಹಾಗೆ ಹಾಗೆ ಹಾಗೆ.
ಹ್ಞೂ ಯಪ್ಪ, ಹೆಣ್ಣು ದೇವರುಗಳ ಮುಕ್ಕಾಗ್ಯಾವತ್ತ, ಅವ್ ಹೆಂಗ ಚಾಜಕ್ ಬರ್ತಾವತ್ತ?
ಹಾ, ಅದನ್ನೊಂದು ಹೇಳ್ಯಾನ ನೋಡು.
ಹ್ಞೂ, ನಿಮ್ಮ ಲಕ್ಷ್ಮೀ ತುರ್ಬ ಹೋಗೈತಿ, ಅಕ್ಕಿ ಹೆಂಗ ಬರ್ತಾಳ ಚಾಜಕ್?
ಹಾ,
ಇದೇನು ದೊಡ್ಡ ಪ್ರಶ್ನೆ ಏನು? ನಮ್ಮ ಊರಾಗ ದನ ಕೈ ಹುಡುಗರು ಹೇಳ್ತಾವ, ಇದೇನು ದೊಡ್ಡದಾಗದ್ ನಿನಗ?
ಎಲ್ಲಿ ಐತೆ ಅದ?
ಹ್ಞೂ, ಅದು ಎಲ್ಲಿ ಐತಿ ಲಕ್ಷ್ಮೀ ತುರ್ಬ?
ಹಾ
ಲಕ್ಷ್ಮೀ ತುರ್ಬ ಹೋಗೈತಿ, ಆಕಿ ಮುಕ್ಕದಾಳ, ಅಕ್ಕಿ ಹಂಗ ಚಾಜಕ್ ಬರ್ತಾಳ, ಅದು ಏನಾಗಿ ಉಳ್ದೈತಿ, ಎಲ್ಲಿ ಐತಿ, ಅದ್ರ ಹೆಸರು ಏನಂತ ಕೇಳ್ತಾರ ಅವ್ರು.
ಹಾ, ಕೇಳ್ತಾರೆ.
ತಮ್ಮ ಹೇಳ್ತಾನೆ ಕೇಳ ಸುರೇಶ, ಪಕ್ಕ ತಲೆಯಾಗಿಟ್ಟುಕೋ.
ಹಾ
ಲಕ್ಷ್ಮೀ ತುರುಬ ಏನಾಗೈತಿ, ಎಲ್ಲಿ ಉಳ್ದೈತಿ ಅಂತ ಹೇಳ್ತಿಯಲ್ಲ, ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಕಿ ಒಳಗ ಅದೇ ನನ್ನ ಲಕ್ಷ್ಮೀ ತುರ್ಬ ಚೌರಿಯಾಗಿ ಮೆರಿಲಕ್ ಹತ್ತತಿ ಜಗತ್ತಿನೊಳಗ.
ಹಾ, ಏನಾಗೈತಿ? ಹೌದು.
ನಿನ್ನಂಥವು ಎಷ್ಟೋ ಪೂಜಾರಿಗಳ ಕೈಯಾಗ ಹಿಡ್ದ ಗಾಳಿ ಬೀಸ್ಕೋತ ಕೂತಾವ ದೇವ್ರಿಗೆ.
ಹಾ ಹಾ,
ಅದ ಲಕ್ಷ್ಮೀ ತುರ್ಬನ ಚೌರಿಯಾಗಿ ಉಳ್ದೈತಿ ಈಗ ಸದ್ಯಕ್ಕ.
ಚೌರಿಯಾಗಿ ಉಳ್ದೈತಿ.
ಇದು ನೀ ಕೇಳಿರುವಂಥ ಸುದ್ದಿ.
ಹಾ,
ಇನ್ನೊಂದು ಮಾತು ಹೇಳ್ಯಾರಪ್ಪ,
ಏನತ್ತ?
ಗಂಡ ಭಾಳ ದೊಡ್ಡವ, ಗಂಡನ ಮಾಡ್ಕೋಬೇಕು.
ಹಾ, ಮಲ್ಲಮ್ಮ.
ಹಾ, ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡ ಭರಮರೆಡ್ಡಿ ಇದ್ದ.
ಹಾ
ಅವನ ಸೇವಾ ಮಾಡ್ತಿಳು ಅನಾಂಡ್ಲಿ ಆಕಿ ಜಗದಾಗ ಮುಂದಕ್ಕೆ ಬಂದಾಳು ಅಂತ ಹೇಳ್ತಾರ.
ಹಾ. ಹಾ.
ಆಕಿದಿಂದ ಅವ ಮುಂದಕ್ಕೆ ಬಂದಾಳ, ಬಂದ ನಾವು ಆಕಿ ಅವನಿಂದ ಆಕಿ ಬಂದಿಲ್ಲ.
ಹೆಂಗ?
ಆಕಿದಿಂದ ಅವ ಬಂದಾನ, ಖರೆ ಅವನಿಂದ ಆಕಿ ಅಲ್ಲ.
ಹಾ. ಹಾ.
ಹುಚ್ಚ ಗಂಡಿತ್ತು ಅಂತಾದ್ರನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ನನ್ನ ತಾಯಿ ಹೇಮರೆಡ್ಡಿ ಮಲ್ಲಮ್ಮ.
ಅದನ್ನ ಅದನ್ನ ಶಾಣ್ಯಾನ ಮಾಡಿ
ಶಾನ್ಯಾನ ಮಾಡಿ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಮಲ್ಲಮ್ಮ.
ಹಾ. ಮಲ್ಲಮ್ಮ.
ಇವ್ರದಗದ ಇವ್ರದ್ದು ಬೇರೆ ರೀ.
ಹೆಂಗ?
ಹೆಣ್ತಿನ ಮೆಟ್ಟಿಗೆ ಹಚ್ಚಿ ಬಿಡ್ತಾನತ್ ಇವ್. ನನ್ನ ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿದಿ ನೀನು?
ಹಾ ಹಾ.
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಾಗ ಗಂಡ ದೊಡ್ಡ ಇದ್ದಿ, 5 ಮಂದಿ ಗಂಡ್ರಿದ್ರಿ.
ಏನ್ ಮಾಡ್ಯಾನ? 5 ಮಂದಿ ಗಂಡ್ರ.
ಯಾರ್ಯಾರಿದ್ರಪ್ಪ?
ಯಾರ್ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹಾ.
5 ಮಂದಿ ಗಂಡ್ರಿದ್ರಿ. ತೆಳಗ ಚೆಂಡ ಹಾಕಿ ಕೂತಾರಿ. ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಆತ? ಒಬ್ಬರೇ ಮಗ ಎದ್ದು ಹೋಗಿ ಬಿಡಿಸ್ಕೊಂಡು ಬಂದ್ರಿ. ಇಲ್ಲಿ ಹ್ಯಾಂಗ ಗಂಡ ದೊಡ್ಡವ ಆಗ್ತೀನಿ ನೀನು? ಹೇಳಿ ಕೇಳಿ ಗಂಡ ಕಮ್ಮಿ ಆದಿ, ಇಲ್ಲಿ ಆದ್ರೂ ಕಮ್ಮಿ ಆಗ್ಯದಿ.
ಹಾ. ಆಗೇದಿ.
ಇನ್ನು ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ.
ಮುಕ್ತಿ ಆಗ್ತೈತಿ.
ಗಂಡನ ಮಾಡ್ಕೊಳ್ಳಲ್ದ ಒಬ್ಬಾಕಿ ಮುಕ್ತಿ ಗಂಡಾಳು.
ಯಾರು?
ರಾಮಾಯಣಿ ಓದಿ ನೋಡು, ಶಬರಿಗೆ ಲಗ್ನ ಆಗಿಲ್ಲ, ಆಕಿ ಕೊಳ್ಳಾಗ ಯಾರ ತಾಳಿ ಕಟ್ಟಿಲ್ಲ, ಕಾಲಾಗ ಕಾಲುಂಗುರಿಲ್ಲ, ಕೈಯಾಗ ಹಸಿರು ಬಳಿಲ್ಲ, ಹಣಿ ಮ್ಯಾಲ ಕುಂಕುಮಿಲ್ಲ.
ಆಗಿಲ್ಲ. ಹಾ.
ಗಂಡನ ಮಾಡ್ಕೊಳ್ಳಲ್ದನ ಮುಕ್ತಿ ಗಂಡಾಳ. ಗಂಡನ ಬೇರೆ, ಗುರುವೇ ಬೇರೆ, ದೇವ್ರ ಬೇರೆ, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಪ್ರಸಾದ ಬೇರೆ, ಹಿಂಗೆ ಎಲ್ಲ ಹೆಂಗ ಬೇರೆ ಬೇರೆ ಅದಾವ ನೋಡ.
ಹಾ. ಬ್ಯಾರೆ ಬ್ಯಾರೆ. ಹಾ ಹಾ.
ಹಂಗ ನೀ ಏನು ಹೇಳ್ಕೊತ ಬಂದಿಲ್ಲ ಈಗ ಅಪ್ಪ ದೊಡ್ಡವ ಅಂತ ಹೇಳಿ.
ಹಾ.
ನಿಮ್ಮ ಅಪ್ಪ ಎದ್ರಾಗ ದೊಡ್ಡವದಾನು?
ಹಾ.
ಇದು ಅಲ್ಲದ ಅವ್ವನ ನಂಬಬಾರ್ದತ್ರಿ.
ಹಾ.
ಹಾ, ಅವ್ವನ ನಂಬಬಾರ್ದತ್ತ, ಅಪ್ಪನ ನಂಬಬೇಕತ್ರಿ.
ಹಾ ಹಾ ಹಾ.
ನಿನಗ ಗೊತ್ತಿಲ್ಲ, ನಿನಗ ತಿಳಿದ್ರ ಆತುಕ ಮಾತಿಗೆ ಮಾತು ಕೊಟ್ಟು ಮಾತಾಡ.
ಹಾ.
ನಿನಗ ತಿಳಿಲಿಕ್ಕಂದ್ರ ವಿಷಯ ಬಿಟ್ಟು ಬಿಡುವತ್ತನು. ಯಾಕಂದ್ರ ಅಪ್ಪ ದೊಡ್ಡವ, ಅಪ್ಪ ದೊಡ್ಡವ, ಅಪ್ಪ ಇದ್ರ ಇರ್ಬೇಕಂತವ.
ಹಾ. ಎಂತವ?
ಜನ್ಮ ಕೊಟ್ಟ ಮಕ್ಕಳು ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಅಪ್ಪ ದೊಡ್ಡವಪ್ಪ.
ಹೌದ್.
ಜನ್ಮ ಕೊಟ್ಟ ಮಕ್ಳು ಈಗ ಒಬ್ಬ ರೈತಪ್ಪ ಹೊಲಕ್ಕೆ ಬೇಲಿ ಹಸ್ತಾನ.
ಹಾ. ಬೇಲಿ ಹಸ್ತಾನ.
ಎದಕ್ಕ?
ಯಾಕ?
ಮಂದಿ ದನಗಳು ಬಂದು ನಮ್ಮ ಹೊಲ ಮೇಯ್ಬಾರ್ದತ್ ಹೇಳಿ, ಹೊಲ ಜ್ವಾಕಿ ಆಗ್ಲತ್ ಹೇಳಿ ಬೇಲಿ ಹಸ್ತಾನ.
ಹೊಲ ಜ್ವಾಕಿ ಆಗ್ಲಿತ್ತ, ಹೌದ್.
ಬೇಲಿನ ಎದ್ದು ಹೊಲ ಮೇಯ್ಲಕೈತಂದ್ರ ಹೊಲ ತಡಿತೈತೇನ್ರಿ ಅದ್ರ ಕೈಯಾಗ?
ಹೊಲ ಹೆಂಗ್ ತಡಿತೈತಿ?
ಮತ್ತ ಜನ್ಮ ಕೊಟ್ಟದಿ ನೀನ ಸ್ವಂತ ಮಗಳಿಗೆ.
ಹಾ.
ಸ್ವಂತ ಮಗಳಿಗೆ ಜನ್ಮ ಕೊಟ್ಟ ಮಗಳ ಹಾಸಿಗೆ ಹೋಗ್ತೀರಿ ಅಂದ್ರೆ ಅಪ್ಪ ದೊಡ್ಡವ ಆಗ್ತಾನ? ಪುರಾಣ ಲೇಖಿ ಐತೆ, ಮತ್ತೆ ಇದು ಬಾಯಿ ತುಂಡಿ ಅಲ್ಲ.
ಹೆಂಗ?
ಸದಾ ಶ್ರೀಶೈಲದೊಳಗೆ ನೋಡ್ಲಾಕ ಸಿಗ್ತತಿ ನೀನು ಚಂದ್ರಗುಪ್ತ ಅರಸ ಮಾಡಿರೋ ಕೆಲಸ.
ಹಾ.
ನಾ ಹೇಳೋದು ಬಾಯಿ ತುಂಡಿ ಅಲ್ಲ, ಪುರಾಣ ಲೇಖಿ ಐತಿ, ಸದ್ದ ನೋಡ್ಲಕ್ ಹೋದ್ರೆ ಸಿಗ್ತೈತಿ.
ಹಾ. ಹಾ.
ಇರ್ಲಿ, ನೀ ಏನೇನು ಕೇಳಿದ್ಯಲ್ಲ ಸಣ್ಣಂಗೆ ಎಳಿಗೆಳಿ ಬರ್ಲ್ರಿಪ್ಪ.
ಹಾ. ಹೆಂಗ?
ಯಾಕಂದ್ರ ಅಪ್ಪ ದೊಡ್ಡ ಅಂತ ಹೇಳಿದಿ, ನಿನಗ ಅಪ್ಪನ ಸುದ್ದಿನೂ ಹೇಳುನು.
ಹೇಳ.
ಹಾ.
ಹಾ.
ಮತ್ ಇದು ಅರ್ಧ ಮಾತು ಹೇಳೇನ್ರಿಪ್ಪ.
ಏನ್ ಹೇಳ್ತಾನು?
ಹ್ಞೂ, ಅದು ಹೆಣ್ಮಕ್ಳಿಗೆ ಏನು ತಿಂಗಳಿಗೆ ಮುಡಿಚಟ್ ಚಾಲು ಆತತ್, ಅದನ್ನ ಮಾತಾಡಬಾರ್ದು ನೀ ಲೆಕ್ಕ ನೋಡ್ರಿ ಟೇಜ್ ಮ್ಯಾಗ.
ಇಲ್ಲಿ ಇಲ್ಲ, ಎಲ್ಲಿ ಆನು ತಿಂದ್ರತ್ತ
ಆಕಿ ಗಂಧಮಕ ಜಾಡಿತ್ತತ್ರಿ.
ಹಾ
ಅವ ಹಣ್ಣು ತಿಂದಳತ್ರಕಿ.
ಹಣ್ಣು ತಿಂದಲತ್ತ, ಸೋರ್ಲಾಕ ಐತತ್ತ.
ಏ, ಏನು ಮಾತಾಡ್ತೀಯೋ? ಬಾಯಿ ಐತಿ ಏನು ಭಾಟಾ ಕಂಪನಿ ಐತಿಯೋ ನಿಮ್ಮದ?
ಯಾಕ?
ಅಲ್ಲಿ ಆಕಿ ಮುಡ್ಚಟ್ ಚಾಲು ಆತು, ಆಕಿ ಹಣ್ಣು ತಿಂದಾಳು, ಆಕಿ ಮುಡ್ಚಟ್ ಚಾಲು ಆಗೈತಿ ಒಪ್ಪುಗೋಣು. ಇದು ಪ್ರಥಮದೊಳಗೆ ಹೆಣ್ಮಕ್ಳಿಗೆ ಇತ್ತ ಮುಡ್ಚಟ್ ಅನ್ನೋದು.
ಅವಂಗ ಗೊತ್ತ, ಅವ ಹೇಳತ್ತ.
ತಳದಾಗ ನಿಮ್ಮ ಅಪ್ಪ ಇಂದ್ರದೇವಿಗಿತ್ತಿದ ಸುದ್ದಿ.
ಹೆಂಗ?
ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗುತ್ತಿದ್ಯೋ ಕಂಬೋಗಿ ಇಂದ್ರ.
ಕಾಂಬೋಗಿ ಇಂದ್ರ ಹೋದವ.
ಆದ್ರೆ ಹಾದಿ ದಂಡಿಗೆ ಬಾಟ್ಲ ನಡೀಲಿ, ಏನೇನು ಕೇಳಿದಿ ನಿತ್ತ ಭಾಷಣ ಬೇಡ.
ನಡೀಲಿ.
ಪದ್ಯದೊಳಗ ಹೋಗ್ಲಿ.
ಏ.